ತೋಟ ಮಾಡಿದ್ವಿ, ಅದು ನಮ್ಗೆ ಒಂದ್ 1.5 ಎಕರೆದಾಗ ಒಂದ್ 6 ಲಕ್ಷ ತೆಗೆದ್ರು ಅದ್ರಾಗ ಏನ್ ನಮ್ಗೆ ಲಾಭ ಅನ್ಸಿದಿಲ್ಲ. ಇದು ನಮ್ಗೆ ಒಳ್ಳೆ ಲಾಭ ಅನ್ಸೈತ್ರಿ.
ಒಳ್ಳೆ
ಫಸ್ಟ್ನೇ ತಿಂಗಳದಾಗ ಒಂದೇ ಆಕಳ ಇದಿತ್ತು, ಒಂದೇ ಇದಿತ್ತ.
ಒಂದೇ ಇತ್ತಂತ್ರಿ.
ಅದು 619 ಲೀಟರ್ ಒಂದ್ ತಿಂಗಳಿಗೆ, ಅದು 30 ದಿವಸಕ್ಕೆ.
ಹ್ಞೂ.
2286 ಲೀಟರ್ ಅದು 30 ದಿವಸದಾಗೆ.
2200.
ಟೋಟಲ್ ಆಗಿ 11,188 ಲೀಟರ್ ಆಯ್ತು.
ಟೋಟಲ್ ಅಮೌಂಟ್ ಎಷ್ಟಾಯ್ತು ರೀ?
ಅಮೌಂಟ್ ಎಷ್ಟಾಯ್ತು ಅಂದ್ರೆ 4,02,700 ಅಷ್ಟು ಮಾಡ್ಬೇಕಂತ ಮಾಡೀನ್ರಿ. ಇನ್ನೂ ಒಂದು 5 ಮಾಡೇ ಬಿಟ್ರೆ ಆಯ್ತಂತ ಮಾಡೀನ್ರಿ.
ಅಂದ್ರೆ ಇದ್ರ ಸುಮ್ಮನೆ ಐದಕ್ಕೆ 12 ಲೀಟ್ರ್ ಕೊಡುತ್ತೆ.
ಆಕಳ 12 ಲೀಟರ್ ಕೊಡ್ತೈತ್ರಿ. ಇದು ಒಂದು 8-9 ಲೀಟರ್ ಕೊಡ್ತೈತ್ರಿ.
8 9 ಇದ್ರಿ.
ಇದು 12 ಲೀಟರ್ ತನಕ ಇದು ಕೊಟ್ಟೈತ್ರಿ.
12 ಲೀಟ್ರ್ ಇದ್ರಿ.
ಇದು 8 ಲೀಟರ್ 9 ಲೀಟರ್ ತನಕ ಕೊಟ್ಟೈತಿ.
ಅಂದ್ರೆ ಇದು ಬರೀ ಒಂದು ಟೈಮ್ ಆಗತ್ತೆ ನೀವು.
ಒನ್ ಟೈಮ್ ಇದ್ರಿ ಇದು.
ಒನ್ ಟೈಮ್ ಮುಂಜಾನೆ ಒಂದು ಟೈಮ್ ಸಂಜೆ ಕೋಳಿ.
ಆಯ್ತು, 10 ಗಂಟೆ ಅನ್ನಟ್ಟಿಗೆ ಮೇಸಿಗೆ ಸಾಲಿಂಡ್ ಕಡಕಾಗಿರ್ತೀವ್ರಿ. ಮತ್ತೆ 4 ಗಂಟೆ ಲಿಸೆ ಮಾಡೋದ್ರಿ.
ಮತ್ತೆ ನಾಲ್ಕು
5ಕ್ಕೆ 5 ಇದಾವ್ರಿ, 4 ಹೆಣ್ಗರ ಇದಾವ, 1 ಹೋರಿಕರ ಇದೆ.
ಒಂದುವರೆ ಕೆಜಿ.
ಈಗ ಕಟ್ಸಿದ ಮ್ಯಾಕ 8 ತಿಂಗಳು ಇರ್ತಾವ್ರಿ.
ಕಟ್ಸಿದ ಮೇಲೆ 8 ತಿಂಗಳು.
ಕಟ್ಸೋದಕ್ಕೂ ಮುಂಚೆಕ್ ಒಂದು 3 ತಿಂಗಳ ಮೇಲೆ ಹಿಂಡಿರ್ತಾವ್ರಿ.
ಅಂದ್ರೆ ನೀವು ಅದು ಆಕಳು ಇದು 3 ತಿಂಗಳಿಗೆ ನೀವು ಖರ್ಚು ಬಿಡ್ತೀರಿ ಅದನ್ನ.
ಈಗ HF ಅದಾವ್ರಿ ಒಂದೆರಡು ಜೆರ್ಸಿ ಇದಾವ, ಒಂದು ಇದು ಯಾವ್ದು ಕಂಟ್ರಿ ಮಿಕ್ಸ್ ಐತಿ.
ಇದು ಅವರು ಕೂಡ ಡೈರಿ ಫಾರ್ಮ್ ಮಾಡಿದ್ರೆ, ಸೊ ಅವರು ಕೂಡ ಚೆನ್ನಾಗಿ ಮಾಡಿದ್ರೆ, ಸೊ ಅವರ ಜೊತೆಗೆ ಇವರು ಕೂಡ ಡೈರಿ ಫಾರ್ಮ್ ಮಾಡಿದ್ದಾರೆ. ಸೊ ಅವರ ಒಂದು ಇಂಟ್ರಡಕ್ಷನ್ ಏನು ಮಾಡಿದ್ದಾರೆ, ಸೊ ಅವ್ರು ಯಾವ ರೀತಿ ಮಾಡಿದ್ದಾರೆ ಅದ್ರ ಬಗ್ಗೆ ಕೇಳೋಣ ಫ್ರೆಂಡ್ಸ್. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್, ನಮ್ಮ ಹೆಸರು ನಿಂಗಣ್ಣ ಅಂತ ಹೇಳಿ.
ನಿಮ್ಮ ಹೆಸರು ಸರ್? ನಿಂಗಣ್ಣ ಅಂತ ಹೇಳಿ.
ಹ್ಞೂ ರೀ.
ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಸರ್?
ಇದು ಒಂದು ವರ್ಷದಿಂದ ಇಷ್ಟು ಮಾಡಕತ್ತೀವಿ ರೀ.
ವರ್ಷದಿಂದ ಮಾಡಿದ್ರೆ.
ಹ್ಞೂ ರೀ.
ಮೊದಲು ಎಷ್ಟು ತಂದಿರಿ ಸರ್ ನಾಲ್ಕು?
ಮೊದಲು 2 ತೊಗೊಂಬಂದಿದ್ದೀವಿ ರೀ.
ಹಾಂ
ಈಗ ಮತ್ತೊಂದು 3 ತೊಗೊಂಬಂದು 5 ಮಾಡಿದ್ದೀವಿ ರೀ.
ಹಾಂ.
ಅದು ಮೊದಲು ತೋಟ ಮಾಡಿದ್ವಿ, ಅದು ನಮ್ಗೆ ಒಂದ್ 1.5 ಎಕರೆದಾಗ ಒಂದು 6 ಲಕ್ಷ ತೆಗೆದ್ರು ಅದ್ರಾಗ ಏನು ನಮ್ಗೆ ಲಾಭ ಅನ್ಸಿದಿಲ್ಲ. ಇದು ನಮ್ಗೆ ಒಳ್ಳೆ ಲಾಭ ಅನ್ಸೈತ್ರಿ, ಒಳ್ಳೆ ಲಾಭ ಅನ್ಸೈತಿ.
ಒಳ್ಳೆ ಲಾಭ ಇದೆ ಮತ್ತೆ.
ಈಗ ನಾವು ಹಾಲು ಹಾಕಕತ್ತಿ ಅಂದ್ರೆ ಸುಮಾರು ಅಂದ್ರೆ ಒಂದು 6 ತಿಂಗಳು ಒಂದು 20 ದಿವಸ ಆಗೈತಿ.
ಹಾಂ ಹಾಂ, 6 ತಿಂಗಳು.
6 ತಿಂಗಳು 20 ದಿವಸ ಆಗೈತಿ.
ಹ್ಞೂ.
ಫಸ್ಟ್ನೇ ತಿಂಗಳದಾಗ ಒಂದೇ ಆಕಳ ಇದ್ದಿತ್ತು, ಒಂದೇ ಇದ್ದಿತ್ತ.
ಒಂದೇ ಇತ್ತಂತ್ರಿ.
ಅದು 619 ಲೀಟರ್ ಒಂದು ತಿಂಗಳಿಗೆ, ಅದು 30 ದಿವಸಕ್ಕೆ.
ಹ್ಞೂ.
ಮತ್ತೆ ಎರಡನೇ ತಿಂಗಳದಾಗ 2 ಆಕಳ ಇದ್ವು, 1254 ಲೀಟರ್ ಆಯ್ತು.
ವಾವ್. ಹ್ಞೂ ರೀ.
ಮೂರನೇ ತಿಂಗಳದಾಗ ನಾಲ್ಕನೇ ತಿಂಗಳದಾಗ ಅನ್ನೋದ 5 ಆಕಳ ಇದ್ಬಿಟ್ಟಿದ್ರಿ.
ಹಾಂ.
5 ಆಕಳ ಇದ್ದಾಗ ಏನಾಯ್ತಂದ್ರಿ 2286 ಲೀಟರ್ ಅದು 30 ದಿವಸದಾಗ.
2200 30 ದಿನಕ್ಕೆ. ಹ್ಞೂ ರೀ.
ಈಗ 6 ತಿಂಗಳು 20 ದಿವಸದಾಗ ರೀ ಟೋಟಲ್ ಆಗಿ 11,188 ಲೀಟರ್ ಆಗಿದೆ.
ಹ್ಞೂ. ಹಾಂ, ಟೋಟಲ್ ಅಮೌಂಟ್ ಎಷ್ಟಾಯ್ತು ರೀ?
ಅಮೌಂಟ್ ಎಷ್ಟಾಯ್ತು ಅಂದ್ರೆ 4,02,758 ರೂಪಾಯಿ ಆಗುತ್ತೆ.
ಆಯ್ತು, ಎಲ್ಲ ಖರ್ಚು 1 ಲಕ್ಷ ಹೋಗೋದ್ರಿ?
ಖರ್ಚು 1 ಲಕ್ಷ ಹೋಗಿರ್ಬೇಕು ರೀ. ಮತ್ತೆ ಆಕಳಿಗೆ ಬಿದ್ದಿರೋದಂತಂದ್ರೆ ಇವು 5 ಆಕಳ ಸೇರಿಗೆಸಿ 3,91,000 ಬಿದ್ದೈತಿ.
ಹೌದ್ರಿ. 3,91,000 ಟೋಟಲ್ ಹಿಡ್ಕೊಂಡ್ರೆ 4 ಲಕ್ಷ ಹಿಡ್ಕೊಂಬಿಡ್ರಿ.
ಹಾಂ ಹ್ಞೂ ರೀ,
5 ಲಕ್ಷ ಹಿಡ್ಕೊಂಡ್ರೆ ಎವರೇಜ್ ಆಗಿ ಒಂದು 90, 7 90 85 90 85 ಬರ್ತೀರಿ.
ಹ್ಞೂ ರೀ.
ಅಷ್ಟೊಂದು ಡಿಮ್ಯಾಂಡ್ ಸರ್ ಯಾಕೆ?
ಒಂದೊಂದು ಹೆಚ್ಚು ಕಡಿಮೆ ಬಿದ್ದಾವ್ರಿ, ಒಂದು 75,000 ಬಿದ್ದಾವ, ಒಂದು 95, ಒಂದು 5,000 ಬಿದ್ದಾವ.
ಒಂದು 85.
ಹಿಂಗೆ ಬಿದ್ದಾವ್ರಿ, ಹೆಚ್ಚು ಕಡಿಮೆ ಬಿದ್ದಾವ.
ಇದು ಯಾವ ಸಂತೆ ತಂದಿರಿ ಸರ್ ಇವೆಲ್ಲ?
ಇದು ಮೂಡಲಗಿ ಹೋಗೇಸಿ, ಆಮೇಲೆ ಯಲ್ಗಟ್ಟ ಅಂತೇಳಿ ಯರಗಟ್ಟ ಅಂತೇಳಿ ಬರ್ತಾ ಅಲ್ಲಿ ಹೋಗಿ ಒಂದೆರಡು, ಬೆಂಗಳೂರು ಕಡೆ ಹೋಗಿ ಒಂದೆರಡು, ಹಿಂಗೆ ಬೇರೆ ಬೇರೆ ಕಡೆ ಹೋಗಿ ತೊಗೊಂಬಂದಿವಿ.
ಇದೇನು ಸಂತೆ ಚಿಂತೆ ಮಾಡ್ತಿದ್ದೀರಿ?
ಚಿಂತಾಮಣಿ ಹೋಗಿ ಒಂದೆರಡು. ಹ್ಞೂ ರೀ,
ಟೋಟಲ್ ಒಂದು 3 ಮಾರ್ಕೆಟ್ ತಿರುಗಿಡ್ರಿ.
ಹ್ಞೂ ರೀ.
ಹಾಂ, ಈಗೇನ ಇನ್ನೂ ಹೆಚ್ಚು ಮಾಡಿದ್ರೆ ಏನ್ರಿ?
ಇನ್ನೊಂದಿಷ್ಟು ಮಾಡ್ಬೇಕಂತ ಮಾಡೀನಿ ರೀ. ಇನ್ನೊಂದು 5 ಮಾಡೇ ಬಿಟ್ರೆ ಆಯ್ತಂತ ಮಾಡೀನಿ ರೀ.
ಅಂದ್ರೆ ಇದ್ರ ಇದಕ್ಕೆ ಇಬ್ಬರು ಬೇಕೇ ಬೇಕು, ಇನ್ನೊಂದು ಐದಕ್ಕೆ ಬೇಕೇ ಬೇಕು.
ಹ್ಞೂ, ಅದಕ್ಕೂ ಮಾಡಬೇಕಲ್ರಿ.
ಹಾಂ,
ಅದಕ್ಕಾಗಿ ಒಂದು 1.5 ಎಕರೆ ಹೊಲ ಎಲ್ಲ ಮೇವು ಹಾಕ್ಬಿಟ್ಟಿನ್ರಿ. ಇದೆಲ್ಲ ಮೇವು ಮೇಸಾಕಾಗಿ ಹಾಕ್ಬಿಟ್ಟಿನ್ರಿ.
ಎಲ್ಲ 1.5 ಎಕರೆ ಹಾಕ್ಬಿಡ್ರಿ.
ಈಗಿನ ಇದು ಆಕಳ ತಂದ್ರೂ ಮೇಸಕ್ಕೆ ಮೇವು ಐತ್ರಿ.
5 ಆಕಳ ತಂದ್ರೆ ಮೆಸೇಜ್ ಮೇವು ಐತೆ ಸಿಕ್ಕಾಪಟ್ಟೆ.
ಹ್ಞೂ ರೀ.
ಸೂಪರ್ ನೇಪಿಯರ್ ಸೇಮ್ Ningapur total ಮಾತಾಡ್ಕೊಂಡು ಹಾಕ್ಬಿಡ್ರಿ ಒಂದೇ ಮೇವು.
ಹ್ಞೂ ಹ್ಞೂ ರೀ. ಏ ಒಂದೇ ಮೇವು ಹಾಕಿದ್ರಿ. ಮತ್ತೆ ಅದು ಎಲ್ಲ ನಿಂಗಾಪುರದಾಗ ಬಂತು ಒಂದು 40 ಆಕಳ ಏನ ಆಚೆ ಕಡೆ ಇದಾವ್ರಿ, ಈಚೆ ಕಡೆ ಇಲ್ಲ, ಇನ್ನ ತರದ್ರಾಗ ಇದೀವಿ.
ಇನ್ನೂ ಥರದಾಗ ಇದೆ, ನಾನು ಜಾಸ್ತಿ ಡೆವಲಪ್ ಮಾಡೋದಾಗ ಇದೆ.
ಹ್ಞೂ ರೀ. ಹ್ಞೂ ರೀ.
ಹಾಂ ಹಾಂ ಈಗ ಸೊ ಒಂದೊಂದು ಆಕಳಿಗೆ ಈಗ ಒಂದು ಟೈಮ್ಗೆ ಒಂದು 10 ಲೀಟರ್ ಮೇಲೆ ಇಡುತ್ತೆ ಸರ್.
ಹಾಂ, ಈಗ ಅದು ಆಕಳ 12 ಲೀಟ್ರ್ ಕೊಡ್ತೈತ್ರಿ.
12 ಲೀಟರ್ ಕೊಡುತ್ತೆ.
ಹಾಂ, ಇದು ಒಂದು 8-9 ಲೀಟ್ರ್ ಕೊಡ್ತೈತ್ರಿ.
8 9 ಇದೆ.
ಇದು 12 ಲೀಟ್ರ್ ತನಕ ಇದು ಕೊಟ್ಟೈತ್ರಿ.
8 ಲೀಟರ್ ಇದೆ.
ಹಾಂ, ಇದು 8 ಲೀಟ್ರ್ 9 ಲೀಟ್ರ್ ತನಕ ಕೊಟ್ಟೈತ್ರಿ.
ಅಂದ್ರೆ ಇದು ಬರೀ ಒಂದು ಟೈಮ್ ಆಗುತ್ತೆ ನೀವು ಒಂದು ಟೈಮ್ ಮುಂಜಾನೆ ಒಂದು ಟೈಮ್ ಸಂಜೆ
ಒನ್ ಟೈಮ್ ರೀ ಇದು. ಮುಂಜಾನೆ ಒಂದು ಟೈಮ್ಗೆ ಒಂದೊಂದಕ್ಕೇನೆ ಅದು 12 ಲೀಟ್ರು, ಇದು 9 ಲೀಟ್ರು, ಅದು 9 ಲೀಟ್ರು ಹಿಂಗೆ ಕೊಡ್ತಾವೆ.
ಆ ಥರ ಕೊಡ್ತಾರೆ.
ಹ್ಞೂ ರೀ.
ಇದಕ್ಕೆ ನೀವು ದಿನಸಿ ಏನು ಫುಡ್ ಕೊಡ್ತೀರಿ ಸರ್ ಸಲ?
ಅದಕ್ಕೆ ಏನಿಲ್ಲ ರೀ, ಪಾಲಿಸ್ ತೌಡು ಬರ್ತೈತೆ ರೀ ಮಿಲ್ನ್ಯಾಗ, ಅದೊಂದು ಸ್ವಲ್ಪ ತರೋದು, ಒಂದು ಸ್ವಲ್ಪ ಜೋಳದ್ದು ಒಂದಿಷ್ಟು ಚಜ್ಜಿದ್ದು ಏನಾರ ನುಚ್ಚು ಹೊಡ್ಸೋದು, ಡೈರಿ ಕಡ್ಲಿಸಿ ಒಂದು ಚಿನ್ನಿ ಬರ್ತೈತೆ, ಅದು ಇದು 3 ತಂಡು ಮಿಕ್ಸ್ ಮಾಡ್ಕೇಸಿ ಮುಂಜಾನೆ ಒಂದು ಟೈಮ್ ಕೊಡೋದ್ರಿ, ಮತ್ತೆ ಸಂಜೆ ಮಾಡಿ ಒಂದು ಟೈಮ್ ಕೊಡೋದು.
ಹಾಂ ಹಾಂ ತಿನ್ನಿ
ಮುಂಜಾನೆ ಒಂದು ಟೈಮ್ ಅದು ಕೊಟ್ಟ ಮ್ಯಾಕ ಎರಡು ಟೈಮ್ ಹಸಿ ಮೇವು ಮೇಸಿ ಒಂದಿಷ್ಟು ಕೌಳಿ ಹಾಕಿ ಬಿಡೋದ್ರಿ.
ಕೋಳಿ ಹಾಕ್ಬಿಡ್ತೀವಿ.
ಹಾಂ ಹಾಂ, ಹಿಂಗೆ ಹಾಕಿ ಬಿಡ್ತೀವಿ.
ಒಣ ಇದು ಹಾಕಿರಲ್ಲ ಈ ಥರ ಇದು ಮೂರೇ ನೀವು ಹಾಕೋದು ಏನು ಎರಡು ಟೈಮ್ ಹಸಿ ಒಂದು ಟೈಮ್ ಕೋಳಿ ಹುಲ್ಲು.
ಹಾಂ, ಏನು ಹಾಕಲ್ರಿ ಜಾಸ್ತಿ. ಹಾಂ, ಆಯ್ತು, 10 ಗಂಟೆ ಅನ್ನಟ್ಟಿಗೆ ಮೇಸಿಗೆ ಸಾಲಿಂಡ್ ಕಡೆಕಾಗಿರ್ತೀವಿ ರೀ. ಮತ್ತೆ 4 ಗಂಟೆ ಲಿಸೆ ಮಾಡೋದ್ರಿ.
ಮತ್ತೆ 4 ಗಂಟೆ ಸರ್ ಮೇವು ಮೇಸಲ್ಲ
ಹ್ಞೂ, ಚಂತನ ಏನು ಮೇಸಂಗಿಲ್ಲ ರೀ ಅವಕ್ಕೆ. ಆ ಸ್ವಲ್ಪ ನೆಂಬ್ಲಾಕಕ್ಕೆ ಬಿಟ್ರೆ ಒಂದು ಸ್ವಲ್ಪ ಹಾಲು ಜಾಸ್ತಿ ಆಗ್ತಾವೆ ರೀ.
ನೆಂಬ ಹಾಕ್ಬಿಟ್ರೆ ಸ್ವಲ್ಪ ಹಾಲು ಕೊಡ್ತಾವೆ, ಇಲ್ಲಾಂತಂದ್ರೆ ಸ್ವಲ್ಪ ಕಡಿಮೆ ಮಾಡ್ಬೋದು.
ಹ್ಞೂ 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 ರೀ.
ಒಟ್ಟು ಇದನ್ನ ಫುಲ್ ನೀಟ್ನೆಸ್ ಮೇಂಟೈನ್ ಮಾಡಲೇಬೇಕು. ಒಟ್ಟು ಇದು ಒಂದು ಕಾಣಿಸಂಗಿಲ್ಲ
ಏನು ಹೊಲ್ಸ್ ಕಾಣಿಸ್ಲಾರ್ದಂಗೆ ದಿನ ಸ್ವಲ್ಪ ಸ್ವಚ್ಛತೆ ಮಾಡ್ಕೇಸಿ ದಿನ ಸ್ವಲ್ಪ ನೀರು ಹಿಡ್ಕೊಡೋದ್ರಿ. ಅದಕ್ಕೆ ಕೆಳಗೆ ಸ್ವಚ್ಛ ಆಗಿಬಿಡ್ತೈತ್ರಿ. ಮತ್ತೆ ಆ ಕಡೆ ಕಟ್ಟೋದು, ಮತ್ತೆ ನಳ್ಳಿ ಕಟ್ಕೇಸಿ ಮತ್ತೆ ಈ ಕಡೆ ತೊಗೊಂಬಂದು ಮತ್ತೆ ಜಾಡಿ ಕಟ್ಟೋದು.
ಬರಿದಾಯ್ತು ಬಿಡ್ರಿ.
ಇದು ಒಳಗಡೆ ದಾಮಿ ಹೋಗ್ಬಾರ್ದು ಅಂತ ಹೇಳಿ ಒಳಗಡೆ ಪ್ಯಾನ್ ಹತ್ರ ಅದಾವ ಆಲ್ರೆಡಿ, ದಾಮಿ ಹೋಗ್ಲಾರ್ದಂಗೆ ನಮ್ಗೆ.
ಒಟ್ಟು ಡ್ಯಾಮ್ ಒಳಗಡೆ
ಹಾಂ, ಅದನ್ನ ಕೆಳಗಿಳಿಸಿ ಬಿಡೋದ್ರಿ. ಈಗ 6:30 ಆದ್ಮೇಲೆ ಕೆಳಗಿಳಿಸಿ ಬಿಡೋದು.
ಕೆಳಗಿಸ್ಬಿಟ್ಟೆಲ್ಲ ಮಕ್ಕಳ ಟೈಮ್ ಆಯ್ತಂದ್ರೆ ಕೆಳಗಿಸ್ಬಿಡುತ್ತೆ.
ಹ್ಞೂ, ಕೆಳಗಿಳಿಸಿ ಬಿಡೋದ್ರಿ. ಅಲ್ಲಿ ಎಲ್ಲೇನೋ ಸೊಳ್ಳೆ ಹೋಗ್ಬಾರ್ದು ಅಂತೇಳಿ ಎಲ್ಲ ಅಷ್ಟು ಅದು ಮಾಡಿಬಿಟ್ಟಿದ್ರಿ.
ಟೋಟಲ್ ಎಲ್ಲ ಪ್ಯಾಕ್ ಸೊಳ್ಳೆ ಕಡೆಯಿಂದ ಡ್ಯಾಮ್ ಏನು ಸಮಸ್ಯೆ ಬರುತ್ತೆ ಸರ್?
ಹಾಂ, ಪ್ಯಾಕ್ ಮಾಡಿಬಿಟ್ಟಿನ್ರಿ ಅವನ್ನೆಲ್ಲ. ಈಗ ಸೊಳ್ಳೆ ಕಡ್ದು ಅಂದ್ರೆ ಏನು ಮಾಡ್ತಾರೆ, ನೆಂಬ್ಲಾಕ ಟೈಮ್ ಸಿಗಲ್ಲ ಅದಕ್ಕೆ.
ಹಾಂ, ತುರ್ಸಿ.
ಹಾಂ, ತುರ್ಸೋದಕ್ಕೆ ಹಿಂಗೆ ಒದ್ದಾಡೋದಕ್ಕೆ ಆಗ್ಬಿಡ್ತದೆ. ನೆಂಬ್ಲಾಕ ಟೈಮ್ ಸಿಗಿಲ್ಲ ಅಂದ್ರೆ ಹಾಲು ಕಡಿಮೆ ಆಗ್ತದೆ ರೀ.
ಹಾಂ,
ಹಾಂ, ಅಲ್ಲಿ ಎಲ್ಲ ಮೇಯ್ದ್ರಂತ ರಕ್ತ ಕುಡ್ದು ಅಂದ್ರೆ ಅದು ಒಂದು ಸ್ವಲ್ಪ ಸೊಕ್ಕನ ಆಗಂಗಿಲ್ಲ, ಹಾಲು ಇಳುವರಿ ಕಮ್ಮಿ ಬರ್ತೈತ್ರಿ.
ಸ್ವಲ್ಪ ಸ್ವಲ್ಪ ಪೂರ್ತಿ ಕಡಿಮೆ ಬರುತ್ತೆ. ಆಮೇಲೆ ಅದು ಆಕಳನ್ನು ಸರಿ ಬಿಡುತ್ತಲ್ಲ ನಿಮ್ಮ ಲೆಕ್ಕಾಚಾರ.
ಹ್ಞೂ ಹ್ಞೂ.
ಹಾಂ, ಟೋಟಲ್ 5 ಕೈಲಿ ಇರ್ತದೆ.
5ಕ್ಕೆ 5 ಇದಾವೆ ರೀ, 4 ಹೆಣ್ಗರ ಇದಾವೆ, ಒಂದು ಹೋರಿಕರ ಇದಾವೆ.
1.5 ಕೈಲಿ ಇದಕ್ಕೆ ಫೀಡ್ ನೀವು ಹೇಳಿದ್ರೆ ಬೂಸ ಅದೆಲ್ಲ
ಹಾಂ ಹಾಂ, ಅದೇ ರೀ. ಈಗ ಡೈರಿ ಕಡ್ಲಿಸಿ ಬಂದಿರೋ ಚಿನ್ನಿ ಒಂದಿಷ್ಟ, ರೈಸ್ ಮಿಲ್ಲಿನ ಕಡೆ ಬಂದಿರೋ ಒಂದಿಷ್ಟು ತೌಡ, ಒಂದಿಷ್ಟು ಚಜ್ಜಿದು, ಒಂದಿಷ್ಟು ಯಾವ್ದಾರ ನಮ್ಮ ಮೆಕ್ಕೆಜೋಳದ್ದು ಇಂಥದ್ದು ನಾವು ಬೀಸಿ ಮುಂದೆ ಒಡ್ಸಿ ಅದರಲ್ಲೇ 3 ಟನ್ ಮಿಕ್ಸ್ ಮಾಡಿದ್ರಿ ನಾವು.
ಅದೆಲ್ಲ ಮೊಟ್ಟೆ ಮಿಕ್ಸ್ ಮಾಡಕ್ಕೆ ಈಗ ನೀವು ಡೈರಿಗೆ ಕೊಡೋದು, ಒಟ್ಟು ಅಂಗಡಿ ಕೊಡಲ್ಲ, ಒಟ್ಟು ಮೊಸರು ಮಾಡಲ್ಲ, ಬೆಣ್ಣೆನೇ ಮಾಡಲ್ಲ.
ಹ್ಞೂ, ಏ ಡೈರಿಗೆ ರೀ ಏನು ಮಾಡಲ್ಲ ರೀ. ಅದು ಮಾಡಿದ್ರೆ ಲಾಭ ಇಲ್ಲ ರೀ, ಲಾಭ ಇಲ್ಲ.
ಅದ್ರ ಮಾಡಿದ್ರೆ ಲಾಭ ಇಲ್ಲ, ಇಲ್ಲ ಅಂದ್ರೆ ಮಾಡಕ್ಕೆ ಹೋಗಲ್ಲ.
ಹಾಂ, ಮಾಡಕ್ಕೆ ಹೋಗಲ್ಲ.
ಸೊ ಈಗ ನೀವು ಜವಾರಿ ಆಕಳ ಜವಾರಿ ಎಮ್ಮೆ ಸಾಕಬೇಕು. ಸೊ ಇದೇ ತರ ಇದು ಜೆರ್ಸಿನೇ ಸಾಕ್ಬೇಕು ಅಂತ ಹೇಳ್ತಾರೆ.
ಇದೇ ಜರ್ಸಿನೇ ಸಾಕ್ಬೇಕು ಅನ್ನೋದೈತ್ರಿ. ಈಗ ಅವು ಎಮ್ಮಿಗಳು ಕಡಿಮೆ ಇಡ್ತಾವ್ರಿ. ಎಂತ ಇಂಥದಂತಂದ್ರೆ 5 ಲೀಟ್ರ್ ಹೆಚ್ಚು.
ಬಟ್ ದಿನ ದಿವಸಕ್ಕಿಂತ ಒಂದ್ ಪಟ್ಟು ಹೆಚ್ಚಿನ ತಿಂದಿರ್ತಾವ, ಕಡಿಮೆ ಇರ್ತಾವ.
ಹಾಂ ಹಾಂ, ಇದನ್ನೇ ಚಾಯ್ಸ್ ಮಾಡ್ಕೊಂಡ್ರಿ.
ಹಿಂಗಾಗಿ ನೀವು ಇದನ್ನೇ ಚಾಯ್ಸ್ ಮಾಡ್ಕೊಂಡ್ಬಿಡಿ. ಬಟ್ ರೇಟ್ ಇವೆ ಅನ್ಸಲ್ಲ ಸರ್ ಒಂದು ಆಕಳಕ್ಕೆ
ಏನು ಇವೆ ಅನ್ಸಲ್ರಿ. ಎಮ್ಮಿನ 1.5 ಲಕ್ಷ ತನ, 1,20,000 ತನ ಬಿಡ್ತಾವ. ಇವು 70-80 ಸಾವಿರದಾಗ ಸಿಕ್ಬಿಡ್ತಾವ. ಅದ್ರ ಡಬಲ್ ಇಡ್ತೈತಲ್ರಿ. ಅದು 5 ಲೀಟರ್ ಇಟ್ರಿ, ಇದ್ರ 10-12 ಲೀಟರ್ ಇಡ್ತೈತ್ರಿ ಅದು.
ಅಲ್ಲಿ ರಿಕವರ್ ಆಗಿಬಿಡುತ್ತೆ.
ಹಾಂ ರೀ.
ಅವು 5 ಲೀಟರ್ 4 ಲೀಟರ್ ಕೊಡ್ಬೇಕಾದ್ರೆ ಭಾಳ ಅದು ಈಗ ಅಷ್ಟೇ ಕೊಡ್ಬೋದು, ಅದು ಬಿಟ್ಟರೆ ಜಾಸ್ತಿ ಏನು ಕೊಡ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ಹಾಂ.
ಬಟ್ ಬಟ್ ಯುವಕರಿಗಿಂತ ಜಾಸ್ತಿ ಫೀಡ್ ತಿಂತದೆ ಅದು ಜವಾರಿ ಎಮ್ಮೆ ಆಕಳ.
ಹಾಂ, ಜಾಸ್ತಿ ತಿಂತೈತ್ರಿ. ಹಾಂ, ಜಾಸ್ತಿ ತಿಂತೈತ್ರಿ.
ನೀವು ನೋಡಿದ್ರೆ, ನಾನು ಸ್ವಲ್ಪ ನೋಡಿದ ಪ್ರಕಾರ ಕಡಿಮೆ ತಿಂತದೆ ನನಗೆ ಅನ್ಸುತ್ತೆ.
ಹಾಂ, ಕಡಿಮೆ.
ಈಗೆಲ್ಲ ಮಾಡಿರಲ್ಲ ಸರ್, ಇದ್ರ ಏನು ಇದು ತಿಂಗಳಿಗೆ ಎಷ್ಟು ಹೋಗ್ತೀರಿ ನೀವು ಎವರೇಜ್ ಪೇಮೆಂಟ್ ಒಂದು ತಿಂಗಳಿಗೆ ಎಷ್ಟು ಹೋಗ್ತೀರಿ?
ಇದು ನೋಡ್ರಿ, ಈಗ ಲೆಕ್ಕಕ್ಕೆ ಹಾಕ್ರಿ. ಈಗ ನಾನಂತರ 6 ಲಕ್ಷ, ಈಗ ನಾ ಅದು 5 6 ತಿಂಗಳದ 20 ದಿವ್ಸಕ್ಕೆ ಲೆಕ್ಕ ಹೇಳಿನ ನಾನು.
ಇಲ್ಲ, 4 ಲಕ್ಷ ಹೇಳಿರಿ.
6 ತಿಂಗಳ 20 ದಿವ್ಸಕ್ಕೆ ಎಷ್ಟಾಗ್ಯದ ಅಂತಂದ್ರೆ ₹4,02,768 ಆಗೈತೆ.
ಚಿಲ್ಲರೆ ಆಯ್ತು. ಬಟ್ ಅದನ್ನ ಎವರೇಜ್ ಹೊಡೆದು ಹಾಕಿದ್ರೆ ಒಂದು ತಿಂಗಳು ಎಷ್ಟು ಆಗ್ಬೋದು ರೀ ನಾನು ಆದಾಯ?
ಒಂದು ತಿಂಗಳಿಗೆ ಅಂತಂದ್ರೆ ನಾಲ್ಕು ಆಕಳಿಗೆ ಅಂದ್ರೆ ಒಂದೊಂದು ಲಕ್ಷ ಆಯ್ತು ರೀ.
4, 1 ಲಕ್ಷ.
ಹಾಂ, ಅದರಲ್ಲಿ ಒಂದು 20-20 ಸಾವಿರ ತೆಗೆದ್ರೆ ಒಂದೊಂದು 80-80 ಸಾವಿರ ಕೊಡ್ತೈತ್ರಿ ಒಂದೊಂದು ಆಕಳಿಗೆ. ಇನ್ನ ಈಗ ಇನ್ನ ಇಡ್ತಾವ್ರಿ, ಇನ್ನ ಒಂದು 5 ತಿಂಗಳ ಮೇಲೆ ಇಡ್ತಾವ್ರಿ ಇನ್ನ.
ಅಂದ್ರೆ ಟೋಟಲ್ ನೀವು ಒಂದು ಸರ್ತಿ ಇದು ಅಂದ್ರೆ ಎಷ್ಟು ತಿಂಗಳು ಹಾಲು ಕೊಡ್ತಾವ್ರಿ?
ಅದು ಈಗ ಕಟ್ಸಿದ ಮ್ಯಾಕ 8 ತಿಂಗಳು ಇಡ್ತಾವ್ರಿ.
ಕಟ್ಸಿದ ಮೇಲೆ 8 ತಿಂಗಳು.
ಹಾಂ, ಕಟ್ಸೋದಕ್ಕೂ ಮುಂಚೆಕ್ ಒಂದು 3 ತಿಂಗಳ ಮೇಲೆ ಹಿಂಡಿರ್ತಾವ್ರಿ.
ಅಂದ್ರೆ ನೀವು ಅದು ಆಕಳು ಇದು 3 ತಿಂಗಳಿಗೆ ನೀವು ಖರ್ಚು ಬಿಡ್ತೀರಿ ಅದನ್ನ?
ಹಾಂ, ಆಕಳ ಇದು 3 ತಿಂಗಳಿಗೆನೆ ಅದು ಕಟ್ಸಿದ ಮ್ಯಾಕ 8 ತಿಂಗಳು ಇರ್ತೈತ್ರಿ.
8 ತಿಂಗಳು ಇರುತ್ತೆ.
8 ತಿಂಗಳು ಇರ್ತೈತಿ.
ಅದಾದ್ರೆ ಇದೊಂದು 2 ತಿಂಗಳು, ಒಂದು 8 10 ತಿಂಗಳು ಆಯ್ತು ರೀ.
11 ತಿಂಗಳು ಆಗ್ತೈತ್ರಿ. ಇದು 3 ತಿಂಗಳು ಇರ್ತೈತಿ.
11 ತಿಂಗಳು. ನೀವು ಗ್ಯಾಪ್ ಎಷ್ಟು ಕೊಡ್ತೀರಿ ಇದು ಕೊಟ್ಟರೆ? ಹಾಲು ಅಷ್ಟೇ.
ಅದಕ್ಕೆ 2 ತಿಂಗಳು ಗ್ಯಾಪ್ ಕೊಡ್ತೀವಿ.
ಒಣ 2 ತಿಂಗಳು ಏನು ಒಟ್ಟು ಇನ್ನಂಗಿಲ್ಲ?
ಹಾಂ, ಏನು ಏನು ಹಾಕಂಗಿಲ್ಲ ರೀ.
ಅದಕ್ಕೆ ಫೀಡ್ ಹಾಕಂಗಿಲ್ಲ ಏನು? ನಾರ್ಮಲ್ ಬಿಟ್ಬಿಡ್ತೀರಿ ಅದನ್ನ?
ನಾರ್ಮಲ್ ಕೊಟ್ಬಿಡ್ತೀವಿ.
ಅದೆಲ್ಲ ಬಿಟ್ಬಿಡ್ತೀರಿ.
ಹ್ಞೂ.
ಹಾಂ ಹಾಂ ಅಂದ್ರೆ ಈಗ ಸೊ ಇದು HF ಏನಾ ಸರ್, ಇದು ಬ್ಲಾಕ್ ಯಾವ್ದ್ರ ಬರ್ತದೆ?
ಈಗ HF ಅದಾವ್ರಿ ಒಂದೆರಡು ಜೆರ್ಸಿ ಇದಾವ, ಒಂದು ಇದೇನಾದ್ರು ಕಂಟ್ರಿ ಮಿಕ್ಸ್ ಐತಿ.
ಇದು ಕಾಂಟ್ಯಾಕ್ಟ್
ಹಾಂ, ಈಗ ಅದು HF ಐತಿ.
ಅದಕ್ಕೆ ಕಂಡ ಸರ್ ಲಾಸ್ಟ್
ಹಾಂ, HF ಐತ್ರಿ. ಹಿಂಗದಾವ್ರಿ. ಅದ್ರಾಗ ಬೇರೆ ಬೇರೆ ತಳಿ ಇದಾವ.
ಇದ್ರಾಗನೇ ಡಿಫ್ರೆಂಟ್ ಡಿಫ್ರೆಂಟ್.
ಹಾಂ.
ಈಗ ಅದು ಏನಂತಲ್ಲ ಸರ್, ಈಗ ಇದಕ್ಕೇನು ಸೇಫ್ ಸೆಕ್ಯೂರಿಟಿ ಅಂತ ಏನಿಲ್ಲ ಸರ್? ಅದಕ್ಕೇನು ಈಗ ಆಕಾಶ ಹತ್ತಿರ ಅದು ಇದ್ರೆ ಆದ್ರೆ?
ಐತ್ರಿ, ಇನ್ಸೂರೆನ್ಸ್ ಅದ ಐತಿ.
ಹಾಂ, ಅದೇ.
ಅದು ಇನ್ಸೂರೆನ್ಸ್ ಐತ್ರಿ, ಅದು ಮಾಡ್ಸಬೇಕ್ರಿ ಇನ್ಸೂರೆನ್ಸ್. ಇನ್ಸೂರೆನ್ಸ್ ಮಾಡಿದ್ರೆ ಆ ಗೌರ್ಮೆಂಟ್ ಸೀಲ್ ಹಾಕ್ಯಾರಲ್ರಿ, ಆ ಥರ ಸೀಲ್ ಹಾಕ್ತಾರೆ.
ಆ ಥರ. ಹಾಂ ಹಾಂ
ಸೀಲ್ ಹಾಕ್ತಾರೆ. ಅದೇನಾದ್ರೂ ಗೌರ್ಮೆಂಟ್ ಕಡ್ಲಿಸಿನೇ ಒಂದು 80,000 1 ಲಕ್ಷ ತನಕ ಇರ್ತೈತ್ರಿ.
ಅದೇನು ಅವ್ರು ಬಂದು ನೋಡಿ ಅದನ್ನ ಬೆಲೆ ಮಾಡ್ತಾರೆ.
ಹಾಂ, ಬೆಲೆ ಮಾಡಿಸ್ತಾರೆ.
ಅಂದ್ರೆ ನೀವು ಒಂದು ಆಕಳ ಸತ್ರು ಕೂಡ ಇನ್ಸೂರೆನ್ಸ್ ಇದ್ರೆ ಅದಕ್ಕೆ ಗೌರ್ಮೆಂಟೇ ದುಡ್ಡು ಕೊಡುತ್ತೆ.
ಹಾಂ, ಇನ್ಸೂರೆನ್ಸ್ ಇದ್ರೆ ಅದು ಇನ್ಸೂರೆನ್ಸ್ ಕ್ಲಿಯರ್ ಮಾಡ್ಕೋಬೋದು.
ಅದ್ರಾಗೆ ನೀವು ಲಾಸ್ ಆಗುವಂಥ ಚಾನ್ಸಸ್ ಕೂಡ ಇರಲ್ಲ.
ಏ ಲಾಸ್ ಆಗೋವಂಥ ಚಾನ್ಸಸ್ ಇಲ್ಲ ಇಲ್ಲ.
ಇಲ್ಲ, ಅವು ಅಲ್ಲಿ ಕೂಡ ಇರ್ಬೋದು. ಸೊ ನೀವು 70,000 ರೂಪಾಯಿ, ಸೊ ಇದಕ್ಕೆ ರೇಟ್ ಫಿಕ್ಸ್ ಮಾಡೋದು ಗೌರ್ಮೆಂಟ್ ಅಷ್ಟೇ.
ಹಾಂ, ಗೌರ್ಮೆಂಟ್.
ಅವರೇ ಇನ್ಸೂರೆನ್ಸ್ ಮಾಡಿ ಅವರೇ ಕ್ಲಿಯರ್ ಮಾಡ್ತಾರೆ.
ಅವರೇ ಇನ್ಸೂರೆನ್ಸ್ ಮಾಡ್ತಾರೆ.